ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಹಾಯ್, ನಮಸ್ತೆ ರೀ ಫ್ರೆಂಡ್ಸ್, ಎಲ್ರಿಗೂ ಸಮಸ್ತ ಕರುನಾಡಿನ ಜನತೆಗೆ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ತಿಳುವಳಿಕೆ ಉಳ್ಳಂಥ ಯಾವುದೇ ಒಬ್ಬ ಮನುಷ್ಯನು ತಾಯಿ ತಂದಿನ ಮೊದಲನೇ ಗುರುವಾಗಿ ನೋಡ್ತಾನೆ. ಆಮೇಲೆ ನಂತರದ ಸ್ಥಾನನ ಅವರಿಗೆ ವಿದ್ಯಾದಾನ ಮಾಡಿದಂಥ, ಆಮೇಲೆ ಜ್ಞಾನವನ್ನು ನೀಡಿದಂಥವರಿಗೆ ಗುರುವಿನ ಸ್ಥಾನ ಕೊಡ್ತಾರೆ. ಅಂಥ ಒಂದು ತಾಯಿ ತಂದೆಗೆ ಇವತ್ತು ಒಂದು ನಮನ ಸಲ್ಲಿಸೋದಕ್ಕೋಸ್ಕರ ನಮ್ಮ ಮಕ್ಕಳ ಸ್ಕೂಲ್ನಲ್ಲಿ ಸಂಸ್ಕೃತಿ ಪೂಜೆ ಅನ್ನೋ ಒಂದು ಗುರುಪೂರ್ಣಿಮೆ ಪ್ರಯುಕ್ತ ಒಂದು ಪೂಜೆನ ಇಟ್ಕೊಂಡಿದ್ರು. ತಾಯಿ ತಂದೆಯವರಿಗೆ ಪಾದಪೂಜೆ ಮಾಡಿ ನ ಆ ಒಂದು ಪೂಜೆಯ ಮೂಲಕ ಮಕ್ಕಳಿಗೆ ಒಂದು ಆಶೀರ್ವಾದ ನೀಡೋ ಒಳ್ಳೆಯ ಒಂದು ಸಂಸ್ಕೃತಿ ಪೂಜೆನ ಇವತ್ತು ನಮ್ಮ ಮಕ್ಕಳು ಓದಂಥ ದಾವಣಗೆರೆಯ ಅಮೃತ ವಿದ್ಯಾಲಯ ಅನ್ನೋ ಸ್ಕೂಲಲ್ಲಿ ಇಟ್ಕೊಂಡಿದ್ರು. ನಿಜವಾಗ್ಲೂ ಈ ಒಂದು ಪೂಜೆಯಲ್ಲಿ ನಾವು ಭಾಗವಹಿಸಿದ್ದಕ್ಕಿಂತನೂ ಆ ಭಾಗವಹಿಸಿದ್ದಕ್ಕೋಸ್ಕರ ನಮಗೆ ಸಿಕ್ಕಂಥ ಒಂದು ನಮ್ಮ ಹಿಂದೂ ಧರ್ಮದ ಸನಾತನ ಧರ್ಮದ ಒಂದು ಶಕ್ತಿ ಎಷ್ಟು ಐತಿ, ಅದ್ರ ಮಹತ್ವ ಏನು ಅಂತ ನಿಜವಾಗ್ಲೂ ನಮಗೆ ಬಹಳ ಮನಸ್ಸು ಮುಟ್ಟಿ ಬಂತು, ಹಾಗೆ ಮನಸ್ಸು ತುಂಬಿ ಬಂತು. ಆ ಒಂದು ಪೂಜೆ ಮಾಡ್ಬೇಕಾದ್ರೆ ಅಲ್ಲಿ ಒಂದು ಏನು ಅವರು ಇನ್ಸ್ಟ್ರಕ್ಷನ್ ಏನು ಕೊಡ್ತಿದ್ರಲ್ಲ ಅಮ್ಮ ಅವರು, ಅವರು ಹೇಳೋ ಅಂಥ ಒಂದೊಂದು ಮಾತು ನಿಜವಾಗ್ಲೂ ಎಷ್ಟು ಅರ್ಥಗರ್ಭಿತ. ತಾಯಿ ತಂದೆ ಅಂದರೆ ಏನು, ಆ ತಾಯಿ ತಂದೆ ನಮಗೋಸ್ಕರ ಎಷ್ಟು ಅವರು ಕಷ್ಟಪಟ್ಟು ನಮ್ಮನ್ನು ಮೇಲಕ್ಕೆ ತಂದಿರ್ತಾರೆ, ಅಂಥವರಿಗೆ ನಾವು ಒಂದು ನಮನ ಸಲ್ಲಿಸ್ಬೇಕಾದ್ರೆ ಎಷ್ಟು ನಾವು ಶ್ರದ್ಧೆಯಿಂದ ಇರಬೇಕು, ನಾವು ಎಷ್ಟು ಜೀವನ ಪೂರ್ತಿ ನಾವು ಅವರಿಗೆ ಋಣಿಯಾಗಿದ್ರೂ ನಾವು ಕಡಿಮೆನೇ. ಇಂಥ ಒಂದು ಸಂಸ್ಕೃತಿ ಪೂಜೆನ ಇವತ್ತು ನಾವು ಇಂಥ ಒಂದು ಪೂಜೆಗೆ ನಾವು ಭಾಗವಹಿಸಿದ್ದು ನಮಗೆ ನಮ್ಮ ಜನ್ಮ ಸಾರ್ಥಕ ಅಂತ ಅನ್ನಿಸ್ತು. ಈ ಒಂದು ಪೂಜೆನ ಮುಗಿಸಿ ನಾವು ಹೊರಗಡೆ ಬಂದ ಮೇಲೆ ನನಗನ್ನಿಸಿದ್ದು, ನಾವು ಜೀವಂತವಾಗಿ ಇದ್ದಾಗನ ನಮ್ಮ ತಾಯಿ ತಂದೆ ಪೂಜೆ ಪಾದ ಪೂಜೆನ ಒಂದು ಸಲನಾದರೂ ಮಾಡಿ ನಾವು ಆ ಒಂದು ಪುಣ್ಯನ ನಾವು ಪಡಿಬೇಕು ಅನಿಸಿದ್ದು ಸತ್ಯವಾದ ಮಾತು ರೀ ಫ್ರೆಂಡ್ಸ್. ಇದು ಯಾವ ಮನುಷ್ಯ ತಾಯಿ ತಂದೆ ಪಾದ ಪೂಜೆನ ಮಾಡಿ ಆ ಒಂದು ಪಾದಪೂಜೆ ಮಾಡಿದಂಥ ನೀರಿನಿಂದ ಆ ನೀರನ್ನು ನಾವು ಏನು ನಮ್ಮ ತಲೆಗೆ ನಾವೇನು ಪ್ರೋಕ್ಷಣೆ ಮಾಡ್ಕೊಂತವಲ್ಲ, ಅದು ಪ್ರಪಂಚದಲ್ಲಿ ನಾವು ಎಷ್ಟು ತೀರ್ಥಕ್ಷೇತ್ರಗಳಿಗೆ ನಾವು ಓಡಾಡಿ ಅಲ್ಲಿಯ ಒಂದು ತೀರ್ಥ ಸ್ನಾನ ಮಾಡ್ತೇವೋ ಆ ಒಂದು ತೀರ್ಥ ಸ್ಥಾ ಸ್ನಾನಕ್ಕೆ ಸಮನಾಗಿದ್ದು ನಮ್ಮ ತಾಯಿ ತಂದೆ ಪಾದಪೂಜೆ ಮಾಡಿದಂಥ ಆ ನೀರು. ಹಾಗಾಗಿ ದಯವಿಟ್ಟು ತಾಯಿ ತಂದೆ ಜೀವಂತವಾಗಿರೋದ್ರಾಗನ ನಾವು ಜೀವಂತವಾಗಿರೋದ್ರನ ಜೀವನದಲ್ಲಿ ಒಮ್ಮೆ ಆದರೂ ಆ ತಾಯಿ ತಂದೆ ಪಾದಪೂಜೆನ ಮಾಡಿ ಆ ಒಂದು ನೀರನ್ನ ನಾವು ಪ್ರೋಕ್ಷಣೆ ಮಾಡಿ ಆ ಒಂದು ಪುಣ್ಯಕ್ಕೆ ನಾವು ಪಾತ್ರರಾಗೋಣ ಅಂತ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡಿ, ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ.
क्लेशस्य यस्याक्षमो।
ದಾತುಂ ನಿಷ್ಕೃತಿಮುನ್ನತೋಪಿ ತನಯ
दातुं निष्कृतिमुन्नतो वितनय
ತಸ್ಯೈ ಜನನ್ಯೈ ನಮಃ.
तस्यै जनन्यै नमः।
ಈಗ ನನ್ನ ಮುದ್ದು ಮಕ್ಕಳು ಜಲವನ್ನ ತಂದಿದ್ರೆ ಪಾದಾಭಿಷೇಕವನ್ನ ಮಾಡಬೇಕು. ನಮ್ಮ ತಾಯಿಯವರಿಗೆ, ಅಜ್ಜಿ ಅಜ್ಜಿಯವರಿದ್ರೆ ಅಜ್ಜಿಯವರಿಗೆ ಪಾದಾಭಿಷೇಕವನ್ನ ಮಾಡಬೇಕು. ಬಹಳ ಪ್ರೇಮದಿಂದ ಆ ಪಾದಕ್ಕೆ ಜಲವನ್ನ ಅರ್ಪಿಸುತ್ತಾ ಅಭಿಷೇಕವನ್ನ ಮಾಡಬೇಕು. ನಿಮ್ಮ ಪುಟಾಣಿ ಕೈಗಳು. ಈ ತೀರ್ಥದಲ್ಲಿ ಎಲ್ಲ ತೀರ್ಥಕ್ಷೇತ್ರಗಳ ಶಕ್ತಿ ಇರ್ತದೆ ಮಕ್ಕಳೇ. ಬಹಳ ಪವಿತ್ರವಾದ ತೀರ್ಥ ಇದು. ಬಹಳ ಭಕ್ತಿಯಿಂದ ಒಂದೊಂದು ಕ್ರಿಯೆಯನ್ನ ನನ್ನ ಮುದ ಪುಟಾಣಿ ಮಕ್ಕಳು, ಮುದ್ದು ಮಕ್ಕಳು ಮಾಡಬೇಕು. ಈಗ ತಾಯಿಯ ತಂದೆಯವರ ಪಾದವನ್ನ ಗಟ್ಟಿಯಾಗಿ ಹಿಡಿದುಕೊಳ್ಬೇಕು. ಹಾಗೆ ಪರಿಶ್ರಮ ಪಡ್ತಾ ಇದ್ದಾರೆ. ಅರ್ಥ ಹೀಗಿದೆ: ತಂದೆಯ ಸೇವೆ ಮಾಡುವುದು, ಅವನ ಇಚ್ಛೆಗಳನ್ನ ನಡೆಸಿಕೊಡುವುದು, ಅವನಿಗೆ
यतो धर्मचरणम्
ಕಿಂಚಿದಸ್ತಿ ಮಹತ್ತರಂ
किञ्चिदस्ति महत्तरम्
ಯಥಾ ಪಿತರಿ ಶುಶ್ರೂಷಾ
यथा पितरि शुश्रूषा
ತಸ್ಯ ವಾ ವಚನಕ್ರಿಯಾ
तस्य वाचनक्रिया
ಯದತ್ರ ಭವತಃ ಕಿಂಚಿತ್
यदत्र भवतः किञ्चित्
ಶಕ್ಯಂ ಕರ್ತುಂ ಪ್ರಿಯಂ ಮಯಾ
शक्यं कर्तुं प्रियं मया
ಪ್ರಾಣಾನಪಿ ಪರಿತ್ಯಜ್ಯ
प्राणानपि परित्यज्य
ಸರ್ವಥಾ ಕೃತಮೇವ ತತ್.
सर्वथा कृतमेव तत्।
ಈಗ ನಮ್ಮ ತಂದೆಯವರಿಗೆ ನಾವು ತಂದಿರುವಂತಹ ಜಲದಿಂದ ಅಭಿಷೇಕವನ್ನ ಮಾಡೋಣ. ನನ್ನ ಮುದ್ದು ಮಕ್ಕಳು ನಿಮ್ಮ ಪುಟಾಣಿ ಕೈಯಿಂದ ತಂದೆಯವರ ಪಾದಕಮಲಗಳನ್ನು ಸವರುತ್ತಾ ಆ ಜಲವನ್ನ ತಂದೆಯವರ ಪಾದಕ್ಕೆ ಅರ್ಪಿಸಿ ಅಭಿಷೇಕವನ್ನ ಬಹಳ ಭಕ್ತಿಯಿಂದ ಮಾಡಬೇಕು.
ಸ್ವಲ್ಪ ಸ್ವಲ್ಪ ಹಾಕಿ ಪಾನಿ ಹಾಕಿ ತೊಳಿಬೇಕು. ಹಿಂಗೆ ತೊಳೀರಿ. ಓಡ್ಬೇಕು ಅಲ್ಲನ ಜರ್ದಾಗ.
ಆ ಕಡೆ ಕಾಲು, ಆ ಕಡೆ ಕಾಲು. ಹಾಂ, ಪಿರೇಸೋಡು.
ಜಲಾಭಿಷೇಕ ಆಗಿದ್ರೆ ಆ ತೀರ್ಥದ ಪ್ರೋಕ್ಷಣೆಯನ್ನ ನಮ್ಮ ಶಿರಸ್ಸಿಗೆ ಮಾಡಿಕೊಳ್ಬೇಕು. ತುಂಬ ಚಿಕ್ಕ ಮಕ್ಕಳಿದ್ದರೆ ಪೋಷಕರು ಸಹಾಯ ಮಾಡಬಹುದು.
ಲಿಂಗಮ್ಮ.
ಅವರ ಪಾದತೀರ್ಥವನ್ನ ಶಿರಸ್ಸಿಗೆ ಪ್ರೋಕ್ಷಿಸಿಕೊಳ್ಬೇಕು. ಈ ತೀರ್ಥದಲ್ಲಿ ಎಲ್ಲಾ ತೀರ್ಥ ಸ್ನಾನಗಳ ಶಕ್ತಿ ಇರ್ತದೆ. ನಾವು ಬೇರೆ ಎಲ್ಲಿಯೂ ಹೋಗೋದು ಬೇಕಾಗಿಲ್ಲ. ನಮ್ಮ ಎದುರು ನಮ್ಮ ತಂದೆ ತಾಯಂದ್ರೆ ನಮಗೆ ಕಣ್ಣಿಗೆ ಕಾಣುವಂತಹ ದೇವರು. ನಿಮ್ಮ ಕೈಯಾರೆ ಮಗುವಿಗೆ ಪ್ರೇಮದಿಂದ ತಿನ್ನಿಸಿ.
ನೀನು ತಿನ್ನಿಸು.
ತಾಯಿಯವರು ಆ ನೈವೇದ್ಯದ ಪ್ರಸಾದವನ್ನ ಪ್ರೇಮದಿಂದ ನಮ್ಮ ಮುದ್ದು ಮಕ್ಕಳಿಗೆ ತಿನ್ನಿಸಿ.
ಬೆ ಮಮ್ಮಿಗೆ.
ತಂದೆಯವರು ಆ ನೈವೇದ್ಯದ ಪ್ರಸಾದವನ್ನ ಕೈಯಾರೆ ಮಗುವಿಗೆ ಪ್ರಸಾದವನ್ನ ಮುದ್ದು ಮಕ್ಕಳು ಎಲ್ಲವೂ ಅಡಗಿದೆ. ನಮ್ಮ ತಂದೆ ತಾಯಿಯವರ ಅರ್ಚಿಸಿ ಮೂರು ಬಾರಿ ತಾಯಿಯವರ ಪಾದಕಮಲಗಳಿಗೆ ಆ ಅಗರಬತ್ತಿಯನ್ನ ಸಮರ್ಪಣೆ ಮಾಡಿದ ನಂತರ ತಂದೆ ಸಮರ್ಪಣೆ ಮಾಡಬೇಕು.
ಒಂದ ಹತ್ತೈತಪ್ಪಿ.
ಹಾ.
ಅವರ ತಂದೆಯವರ ಪಾದಕ್ಕೆ, ಶರೀರಕ್ಕೆ ತೋರಿಸಿ ಸಮರ್ಪಣೆಯನ್ನು ಮಾಡಬೇಕು. ಈಗ ತಂದೆಯವರಿಗೆ ಆರತಿಯನ್ನ ತೋರಿಸಿ. ಓಂ ಅಮೃತೇಶ್ವರ್ಯೈ ನಮಃ.
ಬೆಳಗು ಬಾಬು.
ಓಂ ಅಮೃತೇಶ್ವರ್ಯೈ ನಮಃ.
ಈ ಕಡೆ ಮಾಡೀಗ.
ಓಂ ಅಮೃತೇಶ್ವರ್ಯೈ ನಮಃ. ಅರ್ಪಣೆ ಮಾಡಿದ್ದೇವೆ. ನನ್ನ ಮುದ್ದು ಮಕ್ಕಳು ಬಿಳಿ ಹೂವನ್ನ ಒಮ್ಮೆಗೆ ಆ ದೀಪ ನಮಸ್ಕಾರವನ್ನ ಮಾಡಬೇಕು.
ಅಲ್ಲೇ ಇಡು. ಹುಷಾರು.
ನಮ್ಮ ತಂದೆ ತಾಯಿಯ ಆಶೀರ್ವಾದವೇ ನಮಗೆ ಶ್ರೀರಕ್ಷೆ ಆಗಿರ್ತದೆ.
ತೂ ಹೇಗ ಯಾತ ನೀನ್ ಈ ಕಡೆ ಬಾ, ಅವ್ನ ಆ ಕಡೆ ಹೋಗ್ತಾನೆ.
ಈಗ ತಾಯಿಯವರು ಮಗುವಿನ ಹಣೆಗೆ ಒಂದು ಮುತ್ತನ್ನ ಇರಿಸಿ ಆಶೀರ್ವದಿಸಬೇಕು. ತಾಯಿಯವರು ಮಗುವಿನ ಹಣೆಗೆ ಒಂದು ಮುತ್ತನ್ನ ಇರಿಸಿ ಆಶೀರ್ವಾದವನ್ನ ಮಾಡಬೇಕು.
ಪಪ್ಪಾಗ್ ಮಾಡಯ್ಯ ನೀನು.
ತಂದೆಯವರು ಮಗುವಿನ ಶಿರಸ್ಸಿಗೆ ಮುತ್ತನ್ನ ಇರಿಸಿ ಆಶೀರ್ವಾದ ಮಾಡಬೇಕು.
ಎದ್ ನಿಂತ್ಕಪ್ಪಿ.
ತಂದೆಯವರು
ಇದನ್ ತೆಗಿಯನಲ್ರಿ ಕಾಲು.
ಮಗುವಿನ ಶಿರಸ್ಸಿಗೆ ಮುತ್ತನ್ನ ಇರಿಸಿ ಆಶೀರ್ವಾದ ಮಾಡಬೇಕು. ಓಂ ಶ್ರೀ ಮಾತ್ರೇ ನಮಃ.
ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಪಿತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಓಂ ಪಿತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಓಂ ನಮ್ಮ ತಾಯಿಯವರಿಗೆ ನಾವು ಹಾರವನ್ನ ತಂದಿದ್ರೆ ಹಾರವನ್ನ ಅರ್ಪಿಸಿ ತಾಯಿಯವರಿಗೆ ಹಾರವನ್ನ ಹಾಕಿ ಅಲಂಕಾರವನ್ನ ಮಾಡಬೇಕು. ಅಜ್ಜ ಅಜ್ಜಿ ಬಂದಿದ್ದಲ್ಲಿ ಅಜ್ಜಿಯವರಿಂದ ಈ ಕ್ರಿಯೆಯನ್ನ ಮಾಡಬೇಕು.
ಹಾಕ್ರಿ.
ತಂದೆಯವರಿಗೆ ಗೋಪಾಲ ಪ್ಯಾರೆ ಮುರಾರೆ ಮೇರೆ ನಂದಲಾಲ. ಭಜ ಗೋಪಾಲ ಭಜ ಗೋಪಾಲ ಪ್ಯಾರೆ ಮುರಾರೆ ಮೇರೆ ನಂದಲಾಲ. ಭಜ ಗೋಪಾಲ ಭಜ ಗೋಪಾಲ ಪ್ಯಾರೆ ಮುರಾರೆ ಮೇರೆ ನಂದಲಾಲ. ಭಜ ಗೋಪಾಲ ಭಜ ಗೋಪಾಲ ಪ್ಯಾರೆ ಮುರಾರೆ ಮೇರೆ ನಂದಲಾಲ. ನಂದಲಾಲ ಹಾಯ್ ನಂದಲಾಲ ಲಾಲ ಏ ನಂದಲಾಲ. ನಂದಲಾಲ ಹಾಯ್ ನಂದಲಾಲ ಹಾಯ್ ನಂದಲಾಲ ಏ ನಂದಲಾಲ. ನಂದಲಾಲ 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 ಏ ನಂದಲಾಲ. ನಂದಲಾಲ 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 ಏ ನಂದಲಾಲ. ಬಾಲ ಗೋಪಾಲ ಬಾಲ ಗೋಪಾಲ ಮುರಳಿ ಮನೋಹರ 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 ನಂದಲಾಲ. ನಂದಲಾಲ ಹಾಯ್ ನಂದಲಾಲ ಹಾಯ್ ನಂದಲಾಲ ಏ ನಂದಲಾಲ. ನಂದಲಾಲ ಹಾಯ್ ನಂದಲಾಲ ಹಾಯ್ ನಂದಲಾಲ ಏ ನಂದಲಾಲ. ನಂದಲಾಲ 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 ಏ ನಂದಲಾಲ. कोई राम
बोले कोई श्याम बोले, कोई बोले राधे श्याम, कोई बोले सीताराम। कोई राम बोले, कोई श्याम बोले, कोई बोले राधे श्याम, कोई बोले सीताराम। कोई राम बोले, कोई श्याम बोले, कोई बोले राधे श्याम, कोई बोले सीताराम।
ಬಾಬುನ್ ಥರ ಇಲ್ಲ ಅದು? ಸೇಮ್ ಬಾಬುನ್ ಥರ ಅದ. ಹಾ, ಎಲ್ಲಾರು ಈಸಿ ಐತಲ್ಲ ಅದು. ಅಲ್ಲೊಂದು ಐತಿ ನೋಡ್ರಿ ಬಾಬುನ್ ಥರ. ಬಾಬುಂದೇ ಇರ್ಬೇಕದು.
ಬಾಬಂದಿಲ್ಲ.